ಬೆಳಗಿನ ಶುಭೋದಯ. ಎಲ್ಲರೂ ಹೇಗಿದ್ದಾರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಮೊನ್ನೆ ವ್ಲಾಗಲ್ಲಿ ನಾನು ನಿಮಗೆ ಮೆಂತೆ ಮುದ್ದೆ ಮಾಡೋದು ಹೇಗೆ ಅಂತ ಹೇಳ್ಕೊಟ್ಟಿದ್ದೆ. ಆದರೆ ಅದ್ರ ಹಿಟ್ಟು ಪ್ರಿಪೇರ್ ಮಾಡೋದು ಹೇಗೆ ಅನ್ನೋದು ಇನ್ನೂ ಹೇಳಿರಲಿಲ್ಲ. ಸೊ ಅದಕ್ಕೆ ಇವತ್ತಿನ ವ್ಲಾಗಲ್ಲಿ ಅದ್ರದ್ದು ಹಿಟ್ಟನ್ನ ಹೇಗೆ ಪ್ರಿಪೇರ್ ಮಾಡೋದು, ಅದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಹೇಳ್ಬಿಟ್ಟು ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ. ಸೊ ಅದನ್ನೇ ಇವತ್ತಿನ ವ್ಲಾಗ್. ಇವಾಗ ಮೆಂತೆ ಹಿಟ್ಟು ಮಾಡೋದಕ್ಕೆ ಬೇಕಾಗಿರುವಂಥ ಪದಾರ್ಥಗಳು ಇಷ್ಟು. 1/4 kg ಉದ್ದಿನಬೇಳೆ, 1/4 kg ಮೆಂತೆ, 1/4 kg ಗೋಧಿ ಮತ್ತು 3/4 kg ಅಕ್ಕಿ. ಇವೆಲ್ಲರಿಗಿಂತ ಅಕ್ಕಿ 3/4 kg ಅಂದರೆ ಅಕ್ಕಿ ಸ್ವಲ್ಪ ಜಾಸ್ತಿ ಇರಬೇಕು. ನಾನು ಇದರಲ್ಲಿ 3/4 kg ಅಕ್ಕಿ ತಗೊಂಡಿದ್ದೀನಿ. ಚಿಕ್ಕ ಪ್ಲೇಟ್ ಆಗಿರೋದ್ರಿಂದ ಅಷ್ಟೊಂದು ಕಾಣಿಸ್ತಿಲ್ಲ ಅನಿಸುತ್ತೆ, ಬಟ್ ಇದರಲ್ಲಿ 3/4 kg ಅಕ್ಕಿ ಇದೆ. ನೆಕ್ಸ್ಟ್ ಸ್ಟೆಪ್ ಬಂದುಬಿಟ್ಟು ಇದನ್ನೆಲ್ಲ ಬಾಂಡಿಯಲ್ಲಿ ಹಾಕ್ಬಿಟ್ಟು ಹುರ್ಕೊಬೇಕು ನೀಟಾಗಿ.
ಅಮ್ಮ ಫಸ್ಟು ಉದ್ದಿನಬೇಳೆನ ಹುರ್ಕೊತಿದ್ದಾರೆ. ಎಷ್ಟು ಹುರ್ಕೊಬೇಕಮ್ಮ ಇದನ್ನು?
ಬೇಯಬೇಕು ಚೆನ್ನಾಗಿ,
ಹಾಂ, ನೀಟಾಗಿ ಬೇಯಬೇಕಿದು, ಹಸಿ ಬಿಸಿ ಆಗಬಾರ್ದು.
ಮುದ್ದಾಗಂಗೆ ಬೇಯಬೇಕು. ಬೇಕು ಒಂದು 10 ನಿಮಿಷನೇ ಬೇಕು ಬೇಯಕ್ಕೆ.
ಮಿನಿಮಮ್ 10 ನಿಮಿಷ ಬೇಕಾಗುತ್ತೆ ಬೇಯೋದಕ್ಕೆ. ನೋಡಿ, ಇವಾಗ ಇದಿಷ್ಟು ಕಪ್ಪಗಾಗೋ ಥರ ಬೆಂದಿದೆ. ಇಷ್ಟು ಬೇಯಬೇಕು. ಇಷ್ಟು ಬೆಂದರೆ ಕರೆಕ್ಟಾಗಿ ಬೆಂದಿದೆ ಅಂತ. ಇವಾಗ ನಾವು ನೆಕ್ಸ್ಟ್ ಮೆಂತೆ ಹಾಕ್ಕೊತಾ ಇದ್ದೀವಿ. ಮೆಂತೆನೂ ಅಷ್ಟೇ ಮಿನಿಮಮ್ 10 ನಿಮಿಷ ಬೇಯಬೇಕು. ಮೆಂತೆ ಬೆಂದಿದೆ ನೋಡಿ, ಈ ಥರ ಬ್ಲ್ಯಾಕ್ ಕಲರ್, ಒಂಥರ ಬ್ರೌನಿಷ್ ಕಲರ್ ಬಂದಿದೆ ಮೆಂತೆ, ಅಂದರೆ ಬೆಂದಿದೆ ಅಂತ ಅರ್ಥ. ಎಲ್ಲನೂ ನಾವು ಒಟ್ಟಿಗೆ ಹುರಿದ್ಮೇಲೆ ಎಲ್ಲನೂ ಒಟ್ಟಿಗೆ ಹಾಕ್ಕೊತೀವಿ.
ಎಲ್ಲ ಒಟ್ಟಿಗೆ ಹಾಕಿ ಮಿಕ್ಸಿ
ನೆಕ್ಸ್ಟ್ ಎಲ್ಲ ಒಟ್ಟಿಗೆ ಗೋಧಿನ ಹುರ್ಕೊತಾ ಇದ್ದಾರೆ. ಸೇಮ್ 1/4 kg. ನೋಡಿ, ಗೋಧಿ ಬೇಗ ಬೇಯಲ್ಲ, ಮಿನಿಮಮ್ 15 ನಿಮಿಷ ತಗೊಳುತ್ತೆ. ಸೊ ಗೋಧಿನ ಒಂದು 15 ನಿಮಿಷ ಹುರ್ಕೊಬೇಕಾಗುತ್ತೆ. ಹಾಗಂತ ಉರಿ ಜಾಸ್ತಿ ಇಟ್ಕೊಂಡು ಹೊತ್ತಿಸಿದ್ರೆ ಅದು ಫುಲ್ ಹೊತ್ತೋಗ್ಬಿಡುತ್ತೆ. ಅದಕ್ಕೇ ಮೀಡಿಯಮ್ ಉರಿಯಲ್ಲಿ 15 ನಿಮಿಷ ಬೇಯಿಸ್ಕೋಬೇಕು. ಆವಾಗ ಕರೆಕ್ಟ್ ಪ್ರಪೋರ್ಷನಲ್ಲಿ ಬೇಯುತ್ತೆ ಗೋಧಿ. ನೋಡಿ, ಇವಾಗ ಗೋಧಿ ಬೆಂದಿದೆ, ಬ್ರೌನಿಷ್ ಕಲರ್, ಒಂಥರ ಬ್ರೌನ್ ಕಲರ್ ಥರ ಬಂದಿದೆ. ಮತ್ತು ಗೋಧಿ ದಪ್ಪ ದಪ್ಪ ಆಗಿದೆ, ಅಂದರೆ ಆವಾಗ ಬೆಂದಿದೆ ಅಂತ.
ಸಿಡಿ ಇರ್ತದೆ.
ಹಾಂ, ದಪ್ಪ ದಪ್ಪ ಆಗಿದೆ ಗೋಧಿ, ಅಂದರೆ ಬೆಂದಿದೆ ಅಂತ ಅರ್ಥ. ಬೆಂದಿದೆ. ಇವಾಗ ಗೋಧಿನೂ ಇದಕ್ಕೆ ಹಾಕ್ಕೊತಾ ಇದ್ದೀವಿ. ನೆಕ್ಸ್ಟ್ ಅಕ್ಕಿನ ಹಾಕ್ತಾ ಇದ್ದೀವಿ. ಅಕ್ಕಿ ಬೆಂದಿದ್ದು ಈಸಿಯಾಗಿ ಗೊತ್ತಾಗುತ್ತೆ, ಬೇಗನೂ ಬೇಯುತ್ತಲ್ವಾ ಅಮ್ಮ? ನೀಟಾಗಿ ಅಕ್ಕಿ ಕಲರ್ ಚೇಂಜ್ ಆಗುತ್ತೆ ನೋಡಿ, ಈ ಥರ ಒಂಥರ ಬ್ರೌನ್ ಬ್ರೌನ್ ಥರ ಕಲರ್ ಚೇಂಜ್ ಆಗಿದೆ. ನಮಗೆ ಇದು ಗೊತ್ತಾಗ್ತಿದೆ, ಇಲ್ಲಿ ವಿಡಿಯೋದಲ್ಲಿ ಗೊತ್ತಾಗ್ತಿದೆಯಲ್ಲ ಗೊತ್ತಿಲ್ಲ. ಇಷ್ಟು ಬೆಂದರೆ ಸಾಕು, ಬೆಂದಿದೆ ಅಂತ. ಇದನ್ನು ಇದಕ್ಕೆ ಹಾಕೊಳ್ಳೋದು, ಎಲ್ಲ ಮಿಕ್ಸ್ ಮಾಡಿ ಒಟ್ಟಿಗೆ ಹಾಕೊಳ್ಳೋದು. ಇವಾಗ ಇದೆಲ್ಲ ಬಿಸಿ ಬಿಸಿ ಇರುತ್ತೆ.
ಇದು
ಹಾಂ, ಈ ಥರ ಅಮ್ಮ ಕೋಲಲ್ಲೇ ಮಿಕ್ಸ್ ಮಾಡ್ಕೊತಾ ಇದ್ದಾರೆ. ಎಲ್ಲ ಇಂಗ್ರೀಡಿಯೆಂಟ್ಸ್ನು ಒಟ್ಟಿಗೆ ಈ ಥರ ಮಿಕ್ಸ್ ಮಾಡ್ಕೊಳ್ಳೋದು. ಸ್ವಲ್ಪ ಆರಕ್ಕೆ ಬಿಡಬೇಕಮ್ಮ? ಹಾಂ, ಸ್ವಲ್ಪ ಹೊತ್ತು ಆರಬೇಕಂತೆ. ಈ ಥರ ಎಲ್ಲ ಅಕ್ಕಿ, ಉದ್ದಿನಬೇಳೆ, ಗೋಧಿ ಮತ್ತು ಮೆಂತೆ ಇಷ್ಟನ್ನು ಹುರ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೊಳ್ಳೋದು ಇಷ್ಟೇ. ಸ್ವಲ್ಪ ಹೊತ್ತು ಆರ್ಕೊಳ್ಳುತ್ತೆ ಇದು. ಇನ್ನು 2 ನಿಮಿಷ ಸಾಕು ಆರ್ಕೊಳ್ಳೋದಕ್ಕೆ. ಇದನ್ನು ನಾವಿವಾಗ ಮಿಲ್ ಮಾಡಿಸೋದಕ್ಕೆ ಮಿಲ್ಲಿಗೆ ಕೊಡ್ತಾ ಇದ್ದೀವಿ. ಅವ್ರು ಇದನ್ನೇ ಹಿಟ್ಟು ಮಾಡಿಕೊಡ್ತಾರೆ. ತುಂಬ ಸಣ್ಣದಾಗಿ ಮಾಡಿಸ್ಬೇಕಲ್ವಾ ಅಮ್ಮ? ಅಲ್ಲಿ ಹೇಳಿ ಮಾಡಿಸ್ಬೇಕಾ? ಹಾಂ, ಅವ್ರಿಗೆ ಹೇಳ್ಬೇಕು ತುಂಬ ನೈಸಾಗಿ ಮಾಡಿ ಅಂತ. ತುಂಬ ಫೈನಾಗಿರಬೇಕು ಹಿಟ್ಟು, ಆವಾಗಲೇ ಮುದ್ದೆ ಚೆನ್ನಾಗಿ ಬರೋದು ಇದು. ಇದನ್ನು ನಾವಿವಾಗ ತೊಗೊಂಡೋಗ್ತೀವಿ. ನೋಡಿ, ಇವಾಗ ನಾವು ಇದನ್ನು ಮಿಲ್ಗೆ ಹೋಗಿ ಹಿಟ್ಟು ಮಾಡಿಸ್ಕೊಂಬಂದಿರೋ ಹಿಟ್ಟಿದು. ಈ ಥರ ತುಂಬ ಫೈನಾಗಿದೆ ಹಿಟ್ಟು, ನಿಮಗೆ ಕಾಣಿಸ್ತಿರ್ಬೋದು. ಹೀಗೆ ಘಮ ಘಮ ಅಂತ ಇರುತ್ತೆ. ಇಷ್ಟೇ. ಇದನ್ನೆಲ್ಲ ಹುರಿದ್ಬಿಟ್ಟು ಹೋಗಿ ಮಿಲ್ಗೆ ಹಾಕ್ಸ್ಕೊಂಬಂದರೆ ಹಿಟ್ಟು ರೆಡಿ ಆಗುತ್ತೆ. ಇದ್ರ ಮುದ್ದೆ ಮಾಡೋದು ಹೆಂಗೆ ಅಂತ ಅಂದ್ಬಿಟ್ಟು ಲಾಸ್ಟ್ ವ್ಲಾಗಲ್ಲಿ ನಾನು ಆಗಲೇ ನಿಮಗೆ ಹಾಕಿದ್ದೀನಿ, ನೋಡಿಕೊಂಡು ಮುದ್ದೆ ಮಾಡ್ಕೊಂಡು ತಿನ್ನಿ. ಇವಾಗ ಮಧ್ಯಾಹ್ನ 2 ಗಂಟೆ ಆಗಿದೆ. ನಾನು ಮತ್ತು sinchu ಊಟ ಮುಗಿಸಿ ತರಕಾರಿ ತೊಗೊಂಬರೋಣ ಅಂತ ಮಾರ್ಕೆಟ್ಗೆ ಹೋಗ್ತಾ ಇದ್ದೀವಿ. ಟೊಮೆಟೊ ಖಾಲಿ ಆಗಿತ್ತು, ಬೇಕಾಗಿತ್ತು, ಬಿಸಿಲಿದೆ, ಆದರೂ ಹೋಗ್ತಾ ಇದ್ದೀವಿ ಪರವಾಗಿಲ್ಲ ಅಂತ. ಇಲ್ಲಿ ಮೇಲ್ಗಡೆಯಿಂದ ನಮ್ಮಮ್ಮ ಮತ್ತು ಪಾಪು ನೋಡ್ತಾ ಇದ್ದಾರೆ, ಅವರಿಗೆ ಬಾಯ್ ಮಾಡ್ತಾ ಇದ್ದಾಳೆ sinchu.
ಕ್ಯಾರೆಟ್ ತೋರಿಸು, ಕ್ಯಾರೆಟ್ ತಗೊಳ್ಳಾ? ತಗೊಳ್ಳ ಇದು
ಏನಕ್ಕೆ?
ಬೇಡವಾ? ಚೆನ್ನಾಗಿರುತ್ತೆ ಕಣೆ.
ಕ್ಯಾರೆಟ್ ಹಲ್ವಾ ಮಾಡೋಣವಾ?
ಹಲ್ವ ಮಾಡೋದಕ್ಕ ಇದು?
ಹ್ಞೂ,
ತಿನ್ನೋದಕ್ಕೆ ನಾನು ಹೇಳ್ತಿರೋದು.
ತಿನ್ನೋದಕ್ಕೆ ಅದು ಚೆನ್ನಾಗಿರುತ್ತೆ ಆ್ಯಕ್ಚುಲಿ. ಕಾಯಿ ತಗೊಳಕ್ಕೆ ಹೇಳ್ತಾರೆ.
ತರಕಾರಿ ಎಲ್ಲ ತೊಗೊಂಡಿದ್ದಾಯ್ತು, ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಐಸ್ ಕ್ರೀಮ್ ಶಾಪ್ ಕ್ಲೋಸ್ ಆಗಿಬಿಟ್ಟಿದೆ. ಮನೆ ಹೊರಗಡೆ ಹಿಂಗಿದೆ ನೋಡಿ. ಇಲ್ಲೊಂದು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಆಗ್ತಿದೆ. ಸೊ ನಾನೇನಾದ್ರು ವೀಡಿಯೋ ಮಾಡಬೇಕಾದ್ರೆ ಇಲ್ಲಿಂದ ತುಂಬ ಸೌಂಡ್ಸ್ ಬರ್ತಾ ಇರುತ್ತೆ, ಡಿಸ್ಟರ್ಬೆನ್ಸ್ ಆಗ್ತಿರುತ್ತೆ. ನನ್ನ ತಮ್ಮ ಬೆಳಗ್ಗೆ 10 ಗಂಟೆಗೆ ಬರ್ತಾನೆ ಅಂತ ಹೇಳಿ ಮಧ್ಯಾಹ್ನ 1 ಗಂಟೆಗೆ ಬರ್ತಾನೆ.
ಏನಾಯ್ತು ನನಗೆ?
ಲೊಕೇಶನ್ ಕಳ್ಸಲ್ಲ ಲೊಕೇಶನ್ ಅವಳಿಗೆ ಕಳ್ಸಲ್ಲ, ಲೊಕೇಶನ್ ಕಳ್ಸೋದ್ರೆ.
ಹಾ, ಕಳ್ಸಿದ್ಲ ಅವಳು.
ಹಾ,
ಅಲ್ಲಿಂದ ಗೊತ್ತಾಗ್ಬೇಕಲ್ಲ ನಮಗೆ ಏರಿಯಾನ.
ಲೊಕೇಶನ್ ಫೋನ್ ಓಪನ್ ಆಗಲ್ವಾ?
ಏನಿದೆ ಈ ಥರ ಮಾಡ್ತಿದೆಯಲ್ಲ?
Hi, good evening. ನಾನು ಇವಾಗ ವೀಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಜಸ್ಟ್ ನಾನು ಕಾಫಿ ಕುಡಿತಾ ಇದ್ದೆ. ಕಾಫಿ ಜೊತೆಲಿ ಕಾಬೂಲ್ ಕಡಲೆ ತಿಂತಾ ಇದ್ದೀನಿ. ನಾನು ಯಾವಾಗಲೂ ಆಲ್ಮೋಸ್ಟ್ ಹೆಲ್ದಿಯಾಗಿ ತಿನ್ನೋದಕ್ಕೇ ಇಷ್ಟಪಡ್ತೀನಿ ಮತ್ತು ಹೆಲ್ದಿಯಾಗಿಯೇ ತಿಂತೀನಿ. ಕಾಫಿ ಜೊತೆ ಸ್ನ್ಯಾಕ್ಸ್ ಬಂದು ನಾನು ಕಾಬೂಲ್ ಕಡಲೆ ಅಥವಾ ಕ್ಯಾರೆಟು, ಸೌತೆಕಾಯಿ ಈ ಥರ ತಿಂತಾ ಇರ್ತೇನೆ, ಕೂದಲಿಗೆ ಮತ್ತು ಹೆಲ್ತಿಗೆಲ್ಲ ಒಳ್ಳೆಯದು ಅಂತ. ನಾನು ನಿಮಗೆ ಮೆಂತೆ ಹಿಟ್ಟು ಮಾಡೋ ರೆಸಿಪಿನ ಆಗಲೇ ಹೇಳಿದ್ದೆ. ಮೇ ಬಿ ಆ ರೆಸಿಪಿ ಎಲ್ರಿಗೂ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ನಾನು ಹಿಟ್ಟು ಪ್ರಿಪೇರ್ ಮಾಡೋದು ಹೆಂಗೆ ಅನ್ನೋದು ಈ ಬ್ಲಾಗಲ್ಲಿ ಹಾಕಿದ್ದೀನಿ. ಆದರೆ ಮೆಂತೆ ಮುದ್ದೆ ಮಾಡೋದನ್ನು ಲಾಸ್ಟ್ ಬ್ಲಾಗಲ್ಲೇ ಆಲ್ರೆಡಿ ನಾನು ತೋರಿಸಿದ್ದೀನಿ. ಅದೇ ಪ್ರಕಾರ ಎಲ್ಲರೂ ಮೆಂತೆ ಮುದ್ದೆ ಮಾಡ್ಕೊಂಡು ತಿನ್ನಿ, ತುಂಬ ಒಳ್ಳೆಯದು ಹೆಲ್ತಿಗೆ ಮತ್ತು ತುಂಬ ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ಹೆಲ್ದಿ ಆಗಿರೋ ಫುಡ್ ಯಾವುದು ಟೇಸ್ಟಿ ಆಗಿರಲ್ಲ, ಬಟ್ ಇದು ಹೆಲ್ದಿನೂ ಕೂಡ ಮತ್ತು ಟೇಸ್ಟಿನೂ ಕೂಡ. ಮೆಂತೆ ಮುದ್ದೆನ ತುಪ್ಪ ಜೊತೆ ತಿನ್ನಿ ಮತ್ತು ಕೊಬ್ಬರಿ ಜೊತೆ ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ಇಷ್ಟೇ ಫ್ರೆಂಡ್ಸ್. ಮತ್ತು ಹಳೆ ವಿಡಿಯೋ ರೆಸಿಪಿನ ಡಿಸ್ಕ್ರಿಪ್ಷನಲ್ಲಿ ಆಲ್ರೆಡಿ ಹಾಕಿದ್ದೀನಿ. ಗೋ ಥ್ರೂ this ಮತ್ತು ಅದ್ರ ಪ್ರಕಾರನೇ ಮಾಡ್ಕೊತೀನಿ, ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ಇವಾಗ 6 o'clock ಆಗ್ತಾ ಬರ್ತಿದೆ. ಈ ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡೋಣ ಅಂತ ಅನ್ಕೊತಾ ಇದ್ದೀನಿ. ವಿಡಿಯೋ ನೋಡಿ ಸುಮ್ಮನಾಗೋ ಬದಲು ಯಾಕೆ ಸಬ್ಸ್ಕ್ರೈಬ್ ಮಾಡಬಾರ್ದು? ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಆವಾಗ ನಾನು ಹಾಕೋ ಹೊಸ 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 ವೀಡಿಯೋದ ನೋಟಿಫಿಕೇಷನ್ ನಿಮಗೆ ಬರ್ತಾ ಇರುತ್ತೆ. ಸೊ ದಯವಿಟ್ಟು ವಿಡಿಯೋನ ಸಬ್ಸ್ಕ್ರೈಬ್, ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ನೀವೆಲ್ಲ ಸಪೋರ್ಟ್ ಮಾಡ್ತೀರಾ ಮತ್ತು ಸಬ್ಸ್ಕ್ರೈಬ್ ಮಾಡ್ತೀರಾ ಅನ್ನೋ ಒಂದೇ ಒಂದು ಹೋಪ್ ಮೇಲೆ ನಾನು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿರೋದು. ಆದಷ್ಟು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching my video. ಮತ್ತು ನೆಕ್ಸ್ಟು ನಾನು ಹೇರ್ ಕೇರ್ ರೊಟೀನ್ನ ನಾನು ಹೆಂಗೆ ಹೇರ್ ಕೇರ್ ಮಾಡ್ತೀನಿ, ಹೆಂಗೆ ನಾನು ಹೇರ್ನ ಚೆನ್ನಾಗಿ ಇಟ್ಕೊಂಡಿದ್ದೀನಿ, ಅದ್ರ ಬಗ್ಗೆ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟು ಒಳ್ಳೆಯ ಒಂದು ಹೊಸ ವಿಡಿಯೋ ಜೊತೆ ಮತ್ತೆ ಬರ್ತೀನಿ. Thank you so much.